ಜಾತಿ ಗಣತಿ ವಿಚಾರವಾಗಿ ಒಕ್ಕಲಿಗರ ಸಭೆ ವಿಚಾರ. ಸದ್ಯಕ್ಕೆ ಸಭೆ ಬೇಡ ಎಂದು ಹೇಳಿದ್ದೇನೆ, ಯಾರಿಗೂ ಅನ್ಯಾಯ ಆಗದಂತೆ ಜಾರಿ ಎಂದ ಡಿಕೆಶಿ. ಸರ್ಕಾರ ಶಾಸಕಾಂಗದ ಮೇಲೆ ಸವಾರಿ ಮಾಡ್ತಾ ಇದೆ, ಹೊರಟ್ಟಿ ಕೊಟ್ಟ ಸಲಹೆ ಪಾಲಿಸೋದು ಒಳಿತು. ಹುಬ್ಬಳ್ಳಿಯಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ. ಗೋಮಾತೆಯ ಕೆಚ್ಚಲಿಗೆ ಚೂರಿ ಹಾಕಿದ ದುರುಳರು, ಮನೆ ಮುಂದೆ ಹೆಪ್ಪುಗಟ್ಟಿದ್ದ ರಕ್ತ, ಗೋವುಗಳಿಗೆ ಚಿಕಿತ್ಸೆ, ಪ್ರಾಣ ಸಂರಕ್ಷಣೆ ಶ್ರೀರಾಮಸೇನೆ ಹೋರಾಟ. ಚಿಕಿತ್ಸೆಗೆ ಬಂದಿದ್ದ ಗರ್ಭಿಣಿಯನ್ನ ಹೊರಹಾಕಿದ್ದ ಸಿಬ್ಬಂದಿ. ಕಳೆದ ವರ್ಷ ಜುಲೈ ಹನ್ನೆರಡರಂದು ಬಾಗಲಕೋಟೆಯಲ್ಲಿ ಘಟನೆ. ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಪತ್ನಿಯನ್ನ ಉಳಿಸಿಕೊಂಡಿದ್ದ ಪತಿ. ಕೊಪ್ಪಳದ ಐಆರ್ಬಿಯಲ್ಲಿ ಪೊಲೀಸ್ ನೇಣಿಗೆ ಶರಣು. ಕೌಟುಂಬಿಕ ಸಮಸ್ಯೆಗೆ ತರಬೇತಿ ಕೇಂದ್ರದಲ್ಲಿ ಸುಸೈಡ್. ಚಿಕ್ಕಮಗಳೂರು ಮೂಲದ ಓಂಕಾರಪ್ಪ ಸಾವು.